ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಮಸಾಲ ಅಕ್ಕಿ ಹಪ್ಪಳ ಮಾಡೋದು ಹೇಗೆ ಅಂತ ನೋಡೋಣ. ತುಂಬಾ ರುಚಿ ಇರುತ್ತೆ, ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಅಕ್ಕಿ ಹಿಟ್ಟು ಬಳಸಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇದಕ್ಕೇನು ಬಿಸಿಲು ಬೇಡ, ಏನು ಬೇಡ, ಮನೆಯಲ್ಲೇ ಫ್ಯಾನ್ ಕೆಳಗಡೆನೆ ಸುಲಭವಾಗೇ ಒಣಗಿಸ್ಕೊಳ್ಬೋದು. ನೋಡಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ ಸ್ಟವ್ ಮೇಲೆ ಒಂದು ನೋಡಿ ಸ್ವಲ್ಪ ಮಂದ ಇರಬೇಕು ಪಾತ್ರೆ. ನೋಡಿ ಈ ಬೌಲಲ್ಲಿ ನಾನು ನೀರು ಅಳತೆ ಹೇಳ್ತಾ ಇದ್ದೀನಿ. ನಾನು ಎಂಟು ಕಪ್ಪಷ್ಟು ಹಾಕ್ತಾಯಿದ್ದೀನಿ. ಬೇಕು ಅಂದರೆ ಮಾಡಬೇಕಾದ್ರೆ ಸ್ವಲ್ಪ ಏನಾದರೂ ಗಟ್ಟಿ ಆಯಿತು ಅಂದರೆ ಬಿಸಿನೀರು ಸೈಡಲ್ಲಿ ಕಾಯಿಸಿ ಇಟ್ಕೊಂಡಿರಬೇಕು, ಹಾಕ್ಕೊಂಡ್ರೆ ಸರೋಗುತ್ತೆ. ನೋಡಿ ಈ ಬೌಲಲ್ಲಿ ಒಂದು ಕಪ್ಪು ಅಕ್ಕಿ ಹಿಟ್ಟಿಗೆ ನಾನು ಇಲ್ಲಿ ಎಂಟು ಬೌಲಷ್ಟು ನೀರು ಹಾಕಿದ್ದೀನಿ. ನೋಡಿ ಒಂದು ಮಿಕ್ಸಿ ಜಾರ್ ತಗೊಂಡು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರಕ್ಕೆ ನೋಡಿಕೊಂಡು ಶುಂಠಿ, ಇದು ಮಸಾಲೆ ಹಪ್ಪಳ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ ಎರಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ ನೀರು ಕಾಯ್ತಾ ಇದೆ. ಈಗ ನಾವೇನು ಮಿಕ್ಸಿನಲ್ಲಿ ರುಬ್ಕೊಂಡಿದ್ವಿ ಹಸಿಮೆಣ್ಸಿನ್ಕಾಯಿ ಶುಂಠಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ ಕರಿಬೇವು ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಮಸಾಲೆ ಹಪ್ಪಳ ಆಗಿರೋದ್ರಿಂದ ಎಲ್ಲ ಹಾಕಿದ್ರೆ ಅದು ರುಚಿ ಚೆನ್ನಾಗಿ ಬರುತ್ತೆ. ಮತ್ತು ಜೀರಿಗೆ ಒಂದು ಚಮಚದಷ್ಟು, ಅರಿಶಿನ ಒಂದು ಕಾಲು ಸ್ಪೂನಷ್ಟು ಕಲ್ಲರ್ಗೆ ಒಂಚೂರು. ಮತ್ತು ನೋಡಿ ನಾನು ಹಪ್ಳದ ಖಾರ ಹಾಕ್ತಾಯಿದ್ದೀನಿ ಅರ್ಧ ಸ್ಪೂನಷ್ಟು, ಇಂಗು ಒಂದು ಕಾಲು ಸ್ಪೂನಷ್ಟು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಕೊನೇಲಿ ಸ್ವಲ್ಪ ನೀರು ಟೇಸ್ಟ್ ಮಾಡಿ ಹಾಕ್ಕೊಂಡ್ರೆ ಸರೋಗುತ್ತೆ. ನೋಡಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಇಷ್ಟು ಕಲರ್ ಇರಲ್ಲ ಹಪ್ಪಳ ಒಣಗಿದ ಮೇಲೆ, ಅದು ಅರಿಶಿನ ಹಾಕಿರೋದ್ರಿಂದ. ನೋಡಿ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು. ಈ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟಿಗೆ ನೂರು ಹಪ್ಪಳ ಆಗುತ್ತೆ ಫ್ರೆಂಡ್ಸ್. ನೀವು ಯಾವ ರೀತಿನಾದರೂ ಮಾಡಿ ನೂರು ಹಪ್ಪಳ ಕರೆಕ್ಟಾಗಿ ಆಗುತ್ತೆ. ನೋಡಿ ಇದು ಅಕ್ಕಿ ಹಿಟ್ಟು ಕಲಸೋದಕ್ಕೇನು ಅಳತೆ ಏನಿಲ್ಲ, ಅದು ಸ್ವಲ್ಪ ನೀ ತೆಳುಗೆ ಕಲಿಸ್ಕೊಳ್ಬೇಕು ನೀರು ಹಾಕಷ್ಟೇ. ಇಷ್ಟೇ ನೀರು ಹಿಡಿಯುತ್ತೆ ಅಂತ ಹೇಳೋಕ್ಕಾಗಲ್ಲ, ಒಂದೊಂದು ಅಕ್ಕಿ ಹಿಟ್ಟು ಒಂದೊಂದು ಥರ ನೀರು ತಗೊಳ್ಳುತ್ತೆ. ನೋಡಿ ಅದಕ್ಕೆ ನಾವೇನು ದೋಸೆ ಹಿಟ್ಟು ಮಾಡ್ತೀವಲ್ಲ ಆ ಹಿಟ್ಟು, ಅದಕ್ಕೆ ಗಂಟು ಇಲ್ದಂಗೆ ಕಲಿಸ್ಕೊಳ್ಬೇಕು. ನೋಡಿ ಗಂಟು ಇರಬಾರ್ದು ಒಂಚೂರು. ನೋಡಿ ಈಗ ಕಲಸಿದಾಗಿದೆ. ನೋಡಿ ನೀರು ಚೆನ್ನಾಗಿ ಕುದೀತಾ ಇದೆ. ನೋಡಿ ಈಗ ಇದಕ್ಕೆ ಸ್ವಲ್ಪ ಉರಿ ಕಡಿಮೆ ಇಟ್ಕೊಂಡು ನೋಡಿ ನಿಧಾನಕ್ಕೆ ಸ್ವಲ್ಪನೇ ಹಾಕ್ಕೊಳ್ಬೇಕು, ಕೈ ಬಿಡ್ದಂಗೆ ತಿರುಗಿಸ್ತಾ ಇರಬೇಕು. ಅಕ್ಕಿ ಹಿಟ್ಟಾಗಿರೋದ್ರಿಂದ ಗಂಟಾಗ್ಬಿಡುತ್ತೆ ಬೇಗ.
ಇಷ್ಟು ಎಲ್ಲ ಇರಲ್ಲ, ಹಪ್ಪಳ ಎಲ್ಲ ಒಣಗಿದ ಮೇಲೆ ಲೈಟ್ ಕಲರ್ ಬರುತ್ತೆ. ಹಳದಿ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ನೋಡೋಕೆ ಚೆನ್ನಾಗಿರುತ್ತೆ ಅಂತ ಹಾಕಿದ್ದು ನಾನು. ಅದು ಹಪ್ಪಳ ಒಣಗಿದ್ಮೇಲೆ ಅದು ಕಲರ್ ಕಡಿಮೆ ಆಗಿದೆ ನೋಡಿ. ಕೈ ಬಿಡ್ದಂಗೆ ತಿರುಗಿಸ್ತಾ ಇರಬೇಕು. ಏನಾದರೂ ಅಕಸ್ಮಾತ್ ತುಂಬ ಗಟ್ಟಿ ಅನ್ನಿಸ್ತು ಅಂದರೆ ನಾವು ಸೈಡಲ್ಲಿ ನೀರು ಬಿಸಿನೀರು ಕಾಯೋಕೆ ಇಟ್ಟಿರಬೇಕು. ಒಂದು ಲೋಟ ಅಷ್ಟು ನೀರು ಸೇರಿಸ್ಕೊಂಡ್ರೆ ಸರೋಗುತ್ತೆ ಆಗ. ನೋಡಿ, ಚೆನ್ನಾಗಿ ಕುದಿಬೇಕು. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ತಟ್ಟೆ ಮುಚ್ಚಿಬಿಟ್ರೆ ಒಂದೆರಡು ನಿಮಿಷ ಚೆನ್ನಾಗಿ ಹದವಾಗಿ ಹಬೆಗೆ ಚೆನ್ನಾಗಿ ಆಗಿರುತ್ತೆ. ನೋಡಿ, ನಾನು ತಟ್ಟೆ ಮುಚ್ಚಿಬಿಟ್ಟಿದ್ದೆ. ನೋಡಿ, ಕಲರ್ ಚೇಂಜ್ ಆಗಿದೆ. ನಾನು ಇನ್ನು ಇಲ್ಲಿ ಒಂದು ಕಪ್ಪು ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಗಟ್ಟಿ ಅನ್ನಿಸ್ತು ನೋಡಿ. ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸರೋಗುತ್ತೆ. ಹಪ್ಪಳ ಹಾಕಬೇಕಾದ್ರೂ ಅಷ್ಟೇ, ಏನಾದರೂ ಗಟ್ಟಿ ಅನ್ನಿಸ್ತು ಹಾಕೋಕೆ ಕಷ್ಟ ಅನಿಸಿದ್ರೆ ಒಂದು ಸ್ವಲ್ಪ ಬಿಸಿನೀರು ಮಿಕ್ಸ್ ಮಾಡಿಕೊಂಡ್ರೆ ಅದಕ್ಕೆ ನೋಡಿಕೊಂಡು ಸರೋಗುತ್ತೆ. ಆರ್ತಾ ಆರ್ತಾ ಗಟ್ಟಿ ಬಂದ್ಬಿಡುತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ, ಕಲರು ಚೇಂಜ್ ಆಗಿದೆ. ನೋಡಿ, ಆವಾಗಲೇ ಅರಿಶಿನ ಕಲರ್ ತುಂಬಾ ಇತ್ತು. ನೋಡಿ, ಈಗ ಬೆಂದ ನಂತರ ಕಲರ್ ಚೇಂಜ್ ಆಗಿದೆ. ಒಣಗಿದ ನಂತರ ಇನ್ನು ಲೈಟ್ ಕಲರೇ ಬಂದ್ಬಿಡುತ್ತೆ. ನೋಡಿ, ಈಗ ಆರಕ್ಕೆ ಬಿಟ್ಟಿದ್ದೀನಿ. ತಣ್ಣಗಾದ ಮೇಲೇ ಹಾಕಬೇಕು. ನೋಡಿ, ಈಗ ಯಾವ ರೀತಿ ಹಾಕೋದು ಅಂತ ನಮ್ಗೆ ಯಾವ ಸೈಜಿಗೆ ಬೇಕೋ ನೋಡಿಕೊಂಡು ಹಾಕ್ಕೊಳ್ಬೇಕು. ಸ್ವಲ್ಪ ತೆಳುವೆ ಹಾಕ್ಕೊಳ್ಬೇಕು. ಮಂದ ಹಾಕಿದ್ರೆ ಸ್ವಲ್ಪ ಒಡ್ಕೊಳ್ಳೋ ಥರ ಆಗ್ಬಿಡುತ್ತೆ. ತೆಳ್ಳಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಬೇಯಿಸಬೇಕು ಹಿಟ್ಟು ನಾವು ಮಾಡಬೇಕಾದ್ರೆ, ಇಲ್ಲಾಂದರೆ ಹಪ್ಪಳ ಒಡ್ಕೊಳ್ಳೋ ಚಾನ್ಸ್ ಇರುತ್ತೆ. ಚೆನ್ನಾಗಿ ಬೇಯಿಸಿ ಸ್ವಲ್ಪ ತೆಳು ಮಾಡಿಕೊಂಡು ನೋಡಿ ಈ ಥರ ಹಾಕ್ಕೊಂಡ್ರೆ ತೆಳುವಾಗಲೇ ಹಾಕಬೇಕಿದು ಅಕ್ಕಿ ಹಿಟ್ಟಾಗಿರೋದ್ರಿಂದ. ನಾವೇನು ಬಿಸಿಲಿಗೂ ಹೋಗಬೇಕಿಲ್ಲ, ಏನಿಲ್ಲ. ಮನೆಯಲ್ಲೇ ಫ್ಯಾನ್ ಕೆಳಗೆ ಹಾಕಿ ಸ್ವಲ್ಪ ಒಣಗಿರೋ ಥರ ಮೇಲೆ ಎದ್ದೊಳುತ್ತೆ. ಆಗ ಒಂದೆರಡು ಅವರ್ ಬಿಸಿಲಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಒಣ್ಕೊಂಬಿಡುತ್ತೆ. ನೋಡಿ, ಎಲ್ಲ ಹಪ್ಪಳನೂ ಅಷ್ಟೇ. ನೀವು ಈ ಥರ ಮಾಡಿ ಇಟ್ಕೊಂಡ್ರೆ ಈ ಬಿಸಿಲು ಕಾಲದಲ್ಲಿ ನಾವು ವರ್ಷ ಪೂರ್ತಿ ಆಗೋಷ್ಟು ಹಪ್ಪಳ ಮಾಡಿಟ್ಕೊಳ್ಬೋದು. ಒಂದೇ ಥರ ಮಾಡೋದಕ್ಕಿಂತ ಒಂಥರ ಡಿಫ್ರೆಂಟ್ ಟೇಸ್ಟಲ್ಲಿ ಒಂದೊಂದು ಒಂದೊಂದು ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲನೂ ಅದೇ ಥರನೇ.
ನೋಡಿ, ಎಲ್ಲ ಹಾಕಿದ್ದೀನಿ ನಾನು. ಅದು ಒಣಗಿದ್ಮೇಲೆ ತೆಳು ಬಂದ್ಬಿಡುತ್ತೆ, ಬಿಸಿಲಿಗೆ ಡ್ರೈ ಆಗುತ್ತೆ. ನೋಡಿ, ಈಸಿಯಾಗೆ ಮಾಡ್ಕೊಳ್ಬೋದು. ಇದಕ್ಕೇನು ಜನ ಬೇಕಾಗಿಲ್ಲ, ಒಬ್ಬರೇ ಮಾಡ್ಕೊಳ್ಬೋದು. ರುಚಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಊಟದ ಜೊತೆ ನೆಂಚ್ಕೊಳ್ಳೋಕ್ಕೆ ಮಕ್ಕಳಿಗೇನಾದರೂ ಹಾಗೆ ಕೊಟ್ಟರು ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ನೋಡಿ ನೋಡಿ ಎಣ್ಣೆಲಿ ಬಿಡ್ತೀನಿ, ಎಷ್ಟಾಗಲ ಬರುತ್ತೆ ನೋಡಿ. ಎಷ್ಟು ಬೇಕಾದರೂ ಅರಳುತ್ತೆ, ನಾವಾಗಲ ಹಾಕ್ಕೊಂಡಷ್ಟು. ತುಂಬಾ ಕ್ರಿಸ್ಪಿಯಾಗೂ ಇರುತ್ತೆ ನೋಡಿ. ಹಿಂಗೆ ಮುರಿದ್ರೆ ಫಳ್ಳನ್ನುತ್ತೆ, ಆ ಥರ ಇದೆ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.